ಪ್ರಿಯ ವೀಕ್ಷಕರೇ, ಆಧುನಿಕ ಗಾಂಧೀಜಿ, ಆಗಿನ ಕಾಲದ ಗಾಂಧೀಜಿಯ ತತ್ವ ಸಿದ್ಧಾಂತದಲ್ಲಿ ಜೀವನ ನಡೆಸುತ್ತಿರುವಂತಹ ನಮ್ ಗುಂಡಣ್ಣ ನಮ್ ಜೊತೆಗಿದ್ದಾರೆ. ದಿನಕ್ಕೊಂದ್ಸರಿ ಗಾಂಧೀಜಿಯ ಹಾವ ಭಾವ ವೇಷ ಭೂಷಣಗಳನ್ನು ತೊಟ್ಟಿ ತಮ್ಮ ಮನೆಯಲ್ಲಿ ನಡೆದಾಡ್ತಾರೆ ಅಂತ ಹೇಳಿದ್ರು. ನಾವು ಆ ಸಂದರ್ಭ ಹೇಗಿರತ್ತೆ ಅಂತ ಕೇಳಿದಾಗ ಅವ್ರು ಈ ತರ ನಮಗೆ ಕಂಡ್ರು. ಗುಂಡಣ್ಣ, ಏನು ಈ ವೇಷ ಹಾಕೋ ಉದ್ದೇಶ?
ಇದು ಸುಮ್ಮನೆ ನಮ್ಮ ಒಂದು ಸಾಂಪ್ರದಾಯ ಹಿರಿಯರು ಶಿವಪ್ಪನ ಶಿಸ್ತು ಅಂತ, ನಮ್ಮ ಗಾಂಧೀಜಿಯವರ ಶಿಸ್ತು ಚೂರಾರು ನೆನಪಿಗಾಗಿ ನಾವು ಒಂದು ದಿವಸ ಒಂದ್ಸಲ ಮಾಡೋದು. ನಾನು ನೆನಪಿ.
ಯಾವಾಗಾದ್ರೂ ಕನ್ಸಲ್ಲಿ ಗಾಂಧೀಜಿ ಬಂದ್ಯಾರ?
ಬಂದರು, ಆಗ ಬಂದಾರ. ಆಗ ಈಗ ಅಷ್ಟು ಬಂದಂಗಿಲ್ಲ, ಆಗ ಗಾಂಧೀಜಿ ಕಂಡಂಗೆ ಅವರು ಚರ್ಕ ಹೆಣೆಯೋದು, ನುಗುಲು ನೇಯೋದು ಇದೆಲ್ಲ
ಗಾಂಧೀಜಿ ಕನ್ಸಲ್ಲಿ ಬಂದಂಗಿದೆ ನಿಮ್ ಪ್ರಾಯದ ಕಾಲದಲ್ಲಿ.
ಬಂದಿದೆ ಅವ್ರ ಪರ್ಯಾಯ ಕಾಲದಾಗೆ. ನಾವು
ನಿಮ್ಮ ಜೀವನದಲ್ಲಿ ಗಾಂಧೀಜಿ ತತ್ವ ಸಿದ್ಧಾಂತ ಏನಿದೆ?
ಗಾಂಧೀಜಿ ಅಂದ್ರೆ ಅವರು ಈ ಮಹಾತ್ಮ ಇದು ಹರಿಶ್ಚಂದ್ರನ ಕಥೆ ನೋಡಿ ಅವ್ರು ಎಂದು ಬೆರಗಾಗಿದ್ರ ಅದೇ ಸತ್ಯನ ಅವರು ಅದನ್ನೇ ಕೊನೆ ಕಂಡು ಅವ್ರು ಇದು ಮಾಡಿದ್ರು.
ಸ್ವತಂತ್ರ,
ನಾವು ಅವ್ರು ಸ್ವಲ್ಪನಾರು ಒಂದು ಮಾತಾಡಿದ್ರೆ ಅದು ಸತ್ಯವಾಗಿರ್ಬೇಕು ಅಂತೇಳಿ ಅದನ್ನು ನಮಗೊಂದು ನೆನಪು
ಸತ್ಯದಲ್ಲೇ ಜೀವನ ನಡೆಸಬೇಕು.
ಮಾಡಿಸ್ಬೇಕು. ಅಂದ್ರೆ ಈಗಿನ ಕಾಲ ಪೂರ್ತಿ ಸತ್ಯ ಹೇಳಿ ಸತ್ತು ಹೋಗು ಅಂತಾರೆ, ಆದ್ರೂ ಸತ್ಯ ಬಿಟ್ಟವ ಏನು ಸತ್ಯ ಮಾಡವ ಏನು ಆಗಲ್ಲ
ಜನ ಹೇಳಿ ದುಡ್ಡು ಮಾಡಕ್ ಹೇಳ್ತಾರೆ.
ಹೇಳ್ತಾರೆ. ನಾನು ಅದಕ್ಕೆ ಹೋಗಲ್ಲ.
ತತ್ವ ಸಿದ್ಧಾಂತ ಶಾಸ್ತ್ರಗಳಲ್ಲಿ ಧರ್ಮಾಧಾರಿತ ಜೀವನದಲ್ಲಿ ಸತ್ಯ ಅನ್ನೋದೇ ಸತ್ಯ.
ಧರ್ಮದಾರಿ ಜೀವನದಲ್ಲಿ ಬೇಕು ಬೇಕು ಧರ್ಮ, ಸತ್ಯ ಅನ್ನೋದೇ ಧರ್ಮ. ಧರ್ಮ ಅನ್ನೋದೇ
ಸತ್ಯ ಹರಿಶ್ಚಂದ್ರನ ಜೀವನವನ್ನು ನೋಡಿ ಬದಲಾದಂತಹ ಗಾಂಧೀಜಿಯವರ ತತ್ವ ಸಿದ್ಧಾಂತದಲ್ಲಿ.
ನೋಡಿ ಆ ಗಾಂಧೀಜಿ ಅವರು ತತ್ವ ಸಿದ್ಧಾಂತದಲ್ಲಿ ನಾನು ಅದನ್ನ ಒಂದು ಕೇಳಿದ ನನಗೂ ಇದ್ದ ಸ್ವಲ್ಪ ಕಮ್ಮಿ, ಅದು ನೆನಪಿನ ಶಕ್ತಿ ಭಾರಿ ಜಾಸ್ತಿ ನನಗೆ. ಒಂದಕ್ಕೆ ಒಂದು ನೋಡಿಬಿಟ್ರೆ ಅದೇ ನನಗೆ ಅದರಂತೆ ನಾವು ಮಾಡಿದ್ರೆ ನಮಗೆ ತಪ್ಪು ಆಗಲ್ಲ, ತೊಂದರೆ ಆಗಲ್ಲ.
ಪ್ರಿಯ ವೀಕ್ಷಕರೇ, ತಾವು ಆಧುನಿಕ ಗಾಂಧೀಜಿಗೆ ನೋಡ್ತಾ ಇದ್ದೀರಿ. ತಾವು 83 ಆಯಸ್ಸಿನ ನಮ್ಮ ಗುಂಡಣ್ಣನಿಗೆ ನೋಡ್ತಾ ಇದ್ದೀರಿ. ಅವರು ಗಾಂಧೀಜಿಗೆ 7-8ನೇ ವಯಸ್ಸಿನಲ್ಲಿ ಈ ಶಿವಮೊಗ್ಗ ಭಾಗದಲ್ಲಿ ಬಂದಾಗ ದೂರದಿಂದ ಕೇಳಿದ್ರು ಅನ್ನೋ ಒಂದು ಅನುಭವ ಇದೆ. ಇಲ್ಲಿ ಶಿವಮೊಗ್ಗ ಬಂದ್ರಲ್ಲ ಅವಾಗ ಗಾಂಧೀಜಿ ನೀವು ಎಷ್ಟು ವರ್ಷ ಇರ್ಬೇಕು?
ಆಗ ಹೆಚ್ಚು ಕಡಿಮೆ ನನಗೆ 8 ವರ್ಷ 9 ವರ್ಷ ಇರ್ಬೋದು.
ನೋಡೋಕ್ ಪ್ರಯತ್ನ ಮಾಡಿದ್ರ?
ಇಲ್ಲ, ನೋಡಕ್ಕ ತೋರ್ಸಕ್ಕಲ್ಲ. ಅವ್ರು ಏನು ಆಗಿನ ಕಾಲದಾಗ ಶ್ರೀಮಂತರು ಹೋಗಿ ದೊಡ್ಡ ಮನುಷ್ಯರು ನೋಡ್ಬೇಕು ಬಿಟ್ರೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋ ಕೆಲಸ ಇಲ್ಲ. ಹೆಂಗೆ ಬೈಕ್ ಇಲ್ಲ, ಕಾರ್ ಇಲ್ಲ, ಬಸ್ ಇಲ್ಲ.
ಸಣ್ಣ ಮಗುವೆ.
ಬಸ್ ಇದ್ರೆ ದುಡ್ಡು ಯಾಕೆ ಕರ್ಕೋಗೋದು? ಏನೂ ಇಲ್ಲ. ಸೈಕಲ್ ಇದ್ದವನೇ ದೊಡ್ಡ ಮನುಷ್ಯ ಆಗ.
ನಿಮ್ ತಂದೆ ಹತ್ರ ಸೈಕಲ್ ಇತ್ತ?
ಇಲ್ಲ, ಅವ್ರೇನಾದ್ರು ನಡೆಯೋದೆ ಕಷ್ಟ ಕಷ್ಟ ಆಗೆಲ್ಲ.
ತುಂಬಾ ಕಷ್ಟ ಕಾಲ ಜೀವನ ನೋಡಿದೀರಿ ನೀವು.
ಬರೀಗ ನಾವು ಇತ್ತಿತ್ತಲ ಸೈಕಲ್ ಬಿಟ್ಟರೆ ನಾವು ಸಣ್ಣಕ್ಕಿದ್ದವರು ಸೈಕಲ್ ಇಲ್ಲ.
ಈ ವೇಷಭೂಷ ಯಾವಾಗ ಹಾಕದ್ ನೀವು? ವಾರಕ್ಕೊಂದ್ಸತಿನ ಏನು?
ದಿನಕ್ಕೊಂದ್ಸಲ ನಾನು ಹಾಕ್ತೀನಿ. ನಾನು ಸುಮ್ಮನೆ ನನಗೊಂದು ಮನೇಲಿ ಬಿಸಿಲಾತು, ಮನೇಲೆಲ್ಲ ಬಟ್ಟೆ ಎಲ್ಲ ಕಳಿಸ್ತಾ ಎಲ್ಲಾರು ಹೋಗಿ ತಿರುಗಾಡಿ ಬಂದ ಒಂದು ಸುತ್ತಿ ಮಾಡಿದ್ರೆ ಮೈ
ಏನ್ ಆತರ ದಿನಕ್ಕೊಂದ್ಸತಿ ಈ ಬಟ್ಟೆಯಲ್ಲಿ ತಿರುಗಾಟ ಮಾಡ್ಲೇಬೇಕು ನೀವು.
ಮಾಡಲೇಬೇಕು. ನಂಗೊಂದು ಖುಷಿ ಅದು.
ನಿಮ್ಮ ಸಂತೋಷ ಜೀವನದಲ್ಲಿ ಹೀಗೆ ಇರ್ಲಿ ಅಂತ ಆಶಿಸ್ತಾ, ಪ್ರಿಯ ವೀಕ್ಷಕರೇ, ಕೃಷಿ ಜೀವನದಲ್ಲಿ ಯಾವ್ಯಾವ ತರ ಜನ ಸಿಗ್ತಾರೆ ನೋಡಿ. ಹಿರಿಯ ವಯಸ್ಸು 83 ವರ್ಷ, ಗಟ್ಟಿಮುಟ್ಟಾಗಿದ್ದಾರೆ. ಗಾಂಧೀಜಿ ತತ್ವ ಸಿದ್ಧಾಂತ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ನಾಟಿ ವೈದ್ಯಕೀಯರಾಗಿ ಜೀವನ ನಡೆಸ್ತಾ ಇದ್ದಾರೆ. ಬಸವಣ್ಣನಿಗೆ ಔಷಧಿ ಕೊಡ್ತಾ ಇದ್ದೀನಿ ಅನ್ನುವಂತ ಸಂತೋಷ ಜೀವನದಲ್ಲಿ ಇದೆ ನಿಮಗೆ.
ಹೌದು, ಅಷ್ಟೇ ಸಂತೋಷ, ಅದೇ ನಮ್ಮ ಖುಷಿ. ಮನುಷ್ಯರು ಹೋಗ್ಲಿ ನಂಗೆ ಅಲ್ಲ, ಬಸವಣ್ಣ ಒಂದು ನಂಗೆ ನಾನು ಅಲ್ಲಿ ಒಂದು ಮೆಡಿಸಿನ್ ಮಾಡಿ ಬಂದವ, ನಾ 2-3 ಸಲ ಫೋನ್ ಮಾಡಿ ಏನಾಯ್ತು ಹೆಂಗೆ ಅದು ಅದು ಒಳ್ಳೇದಾಯ್ತು ಅಂತೇಳಿ ನನ್ಗೊಂದು ಖುಷಿ.
ನಿಮ್ಮ ಮನೆಯೊಳಗೂ ಬಸವಣ್ಣ ಇದೆಯಾ?
ನಮ್ಮಲ್ಲಿ ಇದ್ದಾವೆ ಆ ಒಂದು 4-5 ಸಾಕವಷ್ಟು ನಮ್ಗೀಗ ಜಾಸ್ತಿ ಕಟ್ಕೊಂಡ್ರೆ ನೋಡೋಕ್ಕಾಗಲ್ಲ.
ಎಷ್ಟಿದಾವೆ? ಓ, ನಿಮ್ ತೋಟದಲ್ಲಿ ಇದೆ, ಕೊಟ್ಟಿಗೆಯಲ್ಲಿ ಇದೆ, ನೋಡೋಣ ಬನ್ನಿ.
ಹೌದು,
ಅಲ್ಲೇ ನಿಂತು ಈ ಕಾರ್ಯಕ್ರಮ ಮುಗ್ಸನ್. ನಿಮ್ದು ಬಂದಷ್ಟೇ ಕೊಟ್ಟಿಗೆಯಲ್ಲಿ ನಿಂತು ಮಾತಾಡ್ಬೋದಾ?
ಇನ್ನೂ ಒಂದೆರಡು ಬರಲ್ಲ, ಕೊಟ್ಟಿಗೆ ಬರಲ್ಲ.
ಕೊಟ್ಟಿಗೆಯಲ್ಲಿ ನಿಂತಿ ಬನ್ನಿ.
ಹಾಂ, ಮಾತಾಡಿ.
ಬಸವಣ್ಣನ ಮಾತು ಬಸವಣ್ಣನ ಜೊತೆಗೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೀವು ನಿಂತ್ಕೊಂಡ್ರೆ ನಾವು ನಿಂತ್ಕೊಂಡ್, ಇಲ್ಲ ಅಂದ್ರೆ ಭಯ.
ಒಂದೆರಡು ಬರಲ್ಲ.
ಸಾಕ್ ಸಾಕ್.
ಸರಿ, ನೋಡ್ಬಿಟ್ಟು ಸರಿ ಸರಿ ಸರಿ.
ಪ್ರಿಯ ವೀಕ್ಷಕರೇ, ತಾವಿಲ್ಲಿ ನೋಡ್ತಾ ಇದ್ದೀರಿ, ಬಸವಣ್ಣನಿಗೆ ಇವರು ಸಹ ಸಾಕಿದ್ದಾರೆ. ಇವ್ರ ಮನೆಯೊಳಗೂ ದನ ಕರ ಎಲ್ಲ ಇದೆ. ಈ ತರ ಜೀವನದಲ್ಲಿ ಸಾದಾ ಜೀವನ, ಮಧ್ಯಮ ವರ್ಗದ ಜೀವನ ನಡೆಸ್ತಾ ಸಂತೋಷವಾಗಿ ನಮ್ ಗುಂಡಣ್ಣ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅವರು ನಾಟಿ ವೈದ್ಯರಾಗಿದ್ರಿಂದ, ಪಶು ನಾಟಿ ವೈದ್ಯರಾಗಿದ್ರಿಂದ ಈ ಕಾರ್ಯಕ್ರಮ ನಾವು ಪಶುವಿನ ಜೊತೆಗೆ, ಬಸವಣ್ಣನ ಜೊತೆಗೆ ನಾವು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆ ದೇವರು ಆಯುಷ್ಯ ಆರೋಗ್ಯ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತೇನೆ. ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೌದಾ, ನನಗೆ ಭಾರಿ ನಾನು ಖುಷಿ ಪಟ್ಟು ನನಗೆ ಇಲ್ಲಿ ಬಂದದಕ್ಕೆ ನನ್ನ ಒಂದು ಇಲ್ಲೇ ತಗೊಂಡೋಗಿ ನನಗೆ ಭಾರಿ ಸಂತೋಷ ಪಡ್ತಾ ಇದ್ದೀನಿ.